Hi students, welcome to Anu Educational Channel. 7ನೇ ತರಗತಿ ಗಣಿತ ಅಧ್ಯಾಯ 1 ಪೂರ್ಣಾಂಕಗಳು. ಈ ವಿಡಿಯೋದಲ್ಲಿ ಅಭ್ಯಾಸ 1.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಎ ಮೊತ್ತವು -7, ಬಿ ವ್ಯತ್ಯಾಸ -10, ಸಿ ವ್ಯತ್ಯಾಸ 0 ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕಗಳನ್ನು ಬರೆಯಿರಿ. ಇಲ್ಲಿ ಮೊದಲನೇ ಪ್ರಶ್ನೆಯಲ್ಲಿ ನಾವು ವ್ಯತ್ಯಾಸ -7, -10 ಮತ್ತು ವ್ಯತ್ಯಾಸ 0 ಆಗುವಂತೆ ಒಂದು ಜೊತೆ ಪೂರ್ಣಾಂಕಗಳನ್ನು ಬರೀಬೇಕು. ಇಲ್ಲಿ ನಾವು ಯಾವ ಪೂರ್ಣಾಂಕವನ್ನು ಬೇಕಾದರೂ ತೆಗೆದುಕೊಳ್ಳಬಹುದು. ಮೊದಲನೇ ಪ್ರಶ್ನೆ, ಎ ಮೊತ್ತವು -7, ಕೂಡಿಸಿದಾಗ -7 ಬರುವ ಥರ ನಾವು ಎರಡು ಸಂಖ್ಯೆಗಳನ್ನು ಈಗ ತೆಗೆದುಕೊಳ್ಳೋಣ. -10 ಮತ್ತು 3. ಈ ಎರಡು ಸಂಖ್ಯೆಗಳನ್ನು ನಾವು ಕೂಡಿಸಿದಾಗ -7 ಪಡೆಯಬಹುದು. ಹೇಗೆಂದರೆ ಇಲ್ಲಿ -10 ಪ್ಲಸ್ 3, -10 ಪ್ಲಸ್ 3 ಈಕ್ವಲ್ಸ್ ಟು ಮೈನಸ್ ಪ್ಲಸ್, ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯನ್ನು ನಾವು ಇಡಬೇಕು. ಉತ್ತರ -7, ಮೊತ್ತ -7 ಬಂದಿದೆ. ಇದೇ ರೀತಿ ನಾವು ಯಾವ ಸಂಖ್ಯೆಯನ್ನು ಬೇಕಾದರೂ ತೆಗೆದುಕೊಳ್ಳಬಹುದು. ಉದಾಹರಣೆ -2 ಮತ್ತು -5, ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗಲೂ ನಾವು -7 ಪಡೆಯಬಹುದು. ಹೇಗೆಂದರೆ -2 ಪ್ಲಸ್ -5, ಇಲ್ಲಿ ಮೈನಸ್ ಮೈನಸ್ ಎರಡು ಮೈನಸ್ ಆಗಿರುವುದರಿಂದ ಈ ಎರಡು ಸಂಖ್ಯೆಗಳನ್ನು ನಾವು ಕೂಡಿಸಿ ಇದೇ ಸಂಖ್ಯೆಯ ಚಿಹ್ನೆಯನ್ನು ಇಡಬೇಕು. -2 ಪ್ಲಸ್ -5 ಈಕ್ವಲ್ಸ್ ಟು ಇಲ್ಲಿ plus into minus minus, -2 -5 minus minus, ಈ ಎರಡು ಸಂಖ್ಯೆಗಳನ್ನು ಕೂಡಿಸಿ ಅದೇ ಚಿಹ್ನೆಯನ್ನು ಇಡಬೇಕು. ಮೊತ್ತವು -7. ಬಿ ವ್ಯತ್ಯಾಸ -10, -6 ಮತ್ತು 4. ಇಲ್ಲಿ ವ್ಯತ್ಯಾಸ ಅಂದರೆ ಕಳೆದಾಗ ನಮಗೆ -10 ಬರಬೇಕು. -6 ಮತ್ತು -4, -6 ಮೈನಸ್ 4 ಈಕ್ವಲ್ಸ್ ಟು ಮೈನಸ್ ಮೈನಸ್ 6 4 10, -10 ವ್ಯತ್ಯಾಸ ಬಂದಿದೆ. ವ್ಯತ್ಯಾಸ 0 ಆಗುವಂತೆ ಇನ್ನೊಂದು ಪೂರ್ಣಾಂಕವನ್ನು ಬರೆಯೋಣ. -3 ಮತ್ತು ಮೈನಸ್ 3. ಇಲ್ಲಿ ವ್ಯತ್ಯಾಸ ಎಂದರೆ ಈ ಎರಡು ಸಂಖ್ಯೆಗಳನ್ನು ಕಳೆದಾಗ ನಮಗೆ 0 ಬರಬೇಕು. Minus 3 minus minus 3 equals to minus into minus plus minus 3 plus 3 minus plus, ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ ಆಗಿವೆ. ಮೈನಸ್ 3 ಪ್ಲಸ್ 3 0, ವ್ಯತ್ಯಾಸ 0 ಬಂದಿದೆ. ಪ್ರಶ್ನೆ ನಂಬರ್ 2 ಎ ವ್ಯತ್ಯಾಸ 8 ಆಗುವಂತೆ ಒಂದು ಜೊತೆ ಋಣಪೂರ್ಣಾಂಕಗಳನ್ನು ಬರೆಯಿರಿ. ಇಲ್ಲಿ ನಾವು ಒಂದು ಜೊತೆ ಋಣಪೂರ್ಣಾಂಕಗಳನ್ನು ಬರೆದು ವ್ಯತ್ಯಾಸ 8 ಆಗುವಂತೆ ಮಾಡಬೇಕು. 2 ವ್ಯತ್ಯಾಸ 8. ಈಗ ನಾವು ಇಲ್ಲಿ ಎರಡು ಋಣಪೂರ್ಣಾಂಕಗಳನ್ನು ತೆಗೆದುಕೊಳ್ಳಬೇಕು. ಎರಡು ಋಣಪೂರ್ಣಾಂಕಗಳನ್ನು ತೆಗೆದುಕೊಂಡಾಗ ಮೈನಸ್ 2 ಮೈನಸ್ 10 ಇವು ಎರಡು ಋಣಪೂರ್ಣಾಂಕಗಳು. ಇಲ್ಲಿ ವ್ಯತ್ಯಾಸ 8 ಬರುವಂತೆ ನೋಡೋಣ. ಮೈನಸ್ 2 ಮೈನಸ್ ವ್ಯತ್ಯಾಸ, ಆದ್ದರಿಂದ ನಾವು ಇಲ್ಲಿ ಮೈನಸನ್ನು ಹಾಕಬೇಕು. ಮೈನಸ್ ಮೈನಸ್ 10 equals to minus 2 minus into minus plus 10 equals to ಇಲ್ಲಿ 10ರಲ್ಲಿ 2ನ್ನು ಕಳೆದಾಗ 8, ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್, ಇಲ್ಲಿ ವ್ಯತ್ಯಾಸ ನಮಗೆ 8 ಬಂದಿದೆ. ಬಿ ಮೊತ್ತ ಮೈನಸ್ 5 ಆಗುವಂತೆ ಒಂದು ಋಣಪೂರ್ಣಾಂಕ ಮತ್ತು ಒಂದು ಧನಪೂರ್ಣಾಂಕವನ್ನು ಬರೆಯಿರಿ. ಇಲ್ಲಿ ಒಂದು ಋಣಪೂರ್ಣಾಂಕ ಮತ್ತು ಒಂದು ಧನಪೂರ್ಣಾಂಕವನ್ನು ನಾವು ಉಪಯೋಗಿಸಿ ಮೈನಸ್ 5 ಆಗುವಂತೆ ಮಾಡಬೇಕು. ಬಿ ಮೊತ್ತ ಮೈನಸ್ 5. ಈಗ ಒಂದು ಧನಪೂರ್ಣಾಂಕ ಇನ್ನೊಂದು ಋಣಪೂರ್ಣಾಂಕ. 1 ಇದು ಧನಪೂರ್ಣಾಂಕ, ಮೈನಸ್ 6 ಇದು ಋಣಪೂರ್ಣಾಂಕ. ಈಗ ಮೊತ್ತ ಮೈನಸ್ 5 ಆಗುವಂತೆ ನೋಡೋಣ. ಮೈನಸ್ 6 ಮೈನಸ್ ಇಂಟು 1 ಮೈನಸ್ 6 ಪ್ಲಸ್ 1. ಇಲ್ಲಿ 6 1 ಚಿಹ್ನೆಗಳು ಬೇರೆ ಬೇರೆ ಆಗಿವೆ, ಮೈನಸ್ ಪ್ಲಸ್. ಈಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. ಮೈನಸ್ 5, 6ರಲ್ಲಿ 1ನ್ನು ಕಳೆದಾಗ 5, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಮೈನಸ್ 5. ಇಲ್ಲಿ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಮೊತ್ತ ಮೈನಸ್ 5 ಬಂದಿದೆ. ಸಿ ವ್ಯತ್ಯಾಸ ಮೈನಸ್ 3 ಆಗುವಂತೆ ಒಂದು ಋಣ ಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕವನ್ನು ಬರೆಯಿರಿ. ಇಲ್ಲಿ ಕೂಡ ನಾವು ಒಂದು ಋಣ ಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕವನ್ನು ಉಪಯೋಗಿಸಿ ವ್ಯತ್ಯಾಸ 3 ಆಗುವಂತೆ ಮಾಡೋಣ. ವ್ಯತ್ಯಾಸ ಮೈನಸ್ 3.
ಅಂದರೆ ನಾವು ಇಲ್ಲಿ ಎರಡು ಸಂಖ್ಯೆಗಳನ್ನು ಕಳೆದಾಗ ಬರುವಂಥ ಉತ್ತರ -3 ಆಗಿರಬೇಕು. -1 ಋಣಪೂರ್ಣಾಂಕ, 2 ಧನಪೂರ್ಣಾಂಕ. ಈಗ ವ್ಯತ್ಯಾಸ 3 ನೋಡೋಣ. -1 ವ್ಯತ್ಯಾಸ, ಆದ್ದರಿಂದ ನಾವು ಇಲ್ಲಿ ಈ ಸಂಖ್ಯೆಗೆ ಮೈನಸನ್ನು ಹಾಕಬೇಕು. -2 ಈಕ್ವಲ್ಸ್ ಟು -1 -2. ಇಲ್ಲಿ -1 -2. ಇಲ್ಲಿ ಚಿಹ್ನೆಗಳು ಒಂದೇ ಆಗಿವೆ, ಆದ್ದರಿಂದ ಎರಡು ಸಂಖ್ಯೆಗಳನ್ನು ಕೂಡಿಸಿ ಅದೇ ಚಿಹ್ನೆಯನ್ನು ಇಡಬೇಕು. -3, ಇಲ್ಲಿ ವ್ಯತ್ಯಾಸ -3 ಬಂದಿದೆ. ಪ್ರಶ್ನೆ ನಂಬರ್ 3, ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಅನುಕ್ರಮವಾಗಿ 3 ಸುತ್ತುಗಳಲ್ಲಿ ಎ ತಂಡವು -40, 10, 0 ಅಂಕಗಳನ್ನು ಮತ್ತು ಬಿ ತಂಡವು 10, 0, -40 ಅಂಕಗಳನ್ನು ಗಳಿಸಿದವು. ಯಾವ ತಂಡವು ಹೆಚ್ಚು ಅಂಕವನ್ನು ಗಳಿಸಿತು? ಯಾವುದೇ ಕ್ರಮದಲ್ಲಿ ನಾವು ಪೂರ್ಣಾಂಕಗಳ ಸಂಕಲನ ಮಾಡಬಹುದೇ? ಇಲ್ಲಿ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಅನುಕ್ರಮವಾಗಿ 3 ಸುತ್ತುಗಳನ್ನು ನಡೆಸಿದ್ದಾರೆ. ಅದರಲ್ಲಿ ಎ ತಂಡ -40, 10, 0 ಅಂಕಗಳನ್ನು ಪಡೆದಿದೆ ಮತ್ತು ಬಿ ತಂಡ 10, 0, -40 ಅಂಕಗಳನ್ನು ಪಡೆದಿದೆ. ಇಲ್ಲೇ ನಾವು ನೋಡಬಹುದು ಏನೆಂದರೆ ಇಲ್ಲಿ ಇರುವಂತಹ ಮೂರು ಸಂಖ್ಯೆಗಳು ಸಮನಾಗಿವೆ. -40, -40, 10, 10, 0, 0. ಇಲ್ಲಿ ಯಾವ ತಂಡವು ಹೆಚ್ಚು ಅಂಕ ಗಳಿಸಿತು ಎಂದು ಇವರು ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿದಾಗ ನಾವು ಎರಡು ತಂಡಗಳು ಒಂದೇ ಸಮನಾದ ಅಂಕಗಳನ್ನು ಗಳಿಸಿದ್ದಾವೆ. ಇದನ್ನು ನಾವು ಲೆಕ್ಕದ ಮೂಲಕ ತೋರಿಸೋಣ. ಎ ತಂಡವು ಗಳಿಸಿದ ಅಂಕ -40 ಪ್ಲಸ್ 10 ಪ್ಲಸ್ 0. ಈ ಸಂಖ್ಯೆಗಳನ್ನು ಈಗ ಕೂಡಿಸೋಣ. -40 ಪ್ಲಸ್ 10, ಇಲ್ಲಿ ಚಿಹ್ನೆಗಳು ಬದಲಾಗಿವೆ. 40 10, ಆದ್ದರಿಂದ ನಾವು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಇಡಬೇಕು. ಇಲ್ಲಿ ಸೊನ್ನೆಗೆ ಯಾವುದೇ ಬೆಲೆ ಇಲ್ಲ, ಆದ್ದರಿಂದ ನಾವು ಈ ಎರಡು ಸಂಖ್ಯೆಗಳನ್ನು ಮಾತ್ರ ಕೂಡಿಸೋಣ. -40ರಲ್ಲಿ 10ನ್ನು ಕಳೆದಾಗ, ಅಂದರೆ 40ರಲ್ಲಿ 10ನ್ನು ಕಳೆದಾಗ 30, ದೊಡ್ಡ ಸಂಖ್ಯೆ ಚಿಹ್ನೆ -30. ಈಗ ಬಿ ತಂಡವು ಗಳಿಸಿದ ಅಂಕ ಈಕ್ವಲ್ಸ್ ಟು 10 0 -40. ಇಲ್ಲಿ ಸೊನ್ನೆಗೆ ಯಾವುದೇ ಬೆಲೆ ಇಲ್ಲ. 10 -40. ಈಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. 30 ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್. ಇಲ್ಲಿ ಎ ತಂಡ ಗಳಿಸಿದ ಅಂಕ 30, ಬಿ ತಂಡ ಗಳಿಸಿದ ಅಂಕ 30. ಆದ್ದರಿಂದ ಎರಡೂ ತಂಡವು ಸಮನಾದ ಅಂಕಗಳನ್ನು ಗಳಿಸಿದ್ದಾವೆ. ಆದ್ದರಿಂದ ಎರಡೂ ತಂಡದ ಅಂಕಗಳು ಸಮನಾಗಿವೆ.
ಅಲ್ಲಿ ಪೂರ್ಣಾಂಕಗಳನ್ನು ಯಾವುದೇ ಕ್ರಮದಲ್ಲಿ ಸಂಕಲನ ಮಾಡಬಹುದೇ ಎಂದು ಕೇಳಿದ್ದಾರೆ. ಹೌದು, ಪೂರ್ಣಾಂಕವನ್ನು ಯಾವುದೇ ಕ್ರಮದಲ್ಲಿ ಬೇಕಾದರೂ ಸಂಕಲನ ಮಾಡಬಹುದು. ನಾಲ್ಕನೇ ಪ್ರಶ್ನೆ, ಮುಂದಿನ ಹೇಳಿಕೆಗಳು ಸರಿಹೊಂದುವಂತೆ ಖಾಲಿ ಸ್ಥಳಗಳನ್ನು ಭರ್ತಿ ಮಾಡಿ. ಮೊದಲನೇ ಪ್ರಶ್ನೆ, -5 ಪ್ಲಸ್ 8 ಈಕ್ವಲ್ಸ್ ಟು -8 ಪ್ಲಸ್ ಡ್ಯಾಶ್. ಇಲ್ಲಿ -5 ಪ್ಲಸ್ -8, ಇಲ್ಲಿ -8ಕ್ಕೆ ಮತ್ತೆ -5ನ್ನು ಕೂಡಿಸಿದಾಗ ಈ ಎರಡು ಉತ್ತರಗಳು ಸಮನಾಗುತ್ತವೆ, -5. ಎರಡನೇ ಪ್ರಶ್ನೆ, -53 plus dash equals to -53. ಇಲ್ಲಿ -53ಕ್ಕೆ ಯಾವ ಸಂಖ್ಯೆಯನ್ನು ಕೂಡಿಸಿದಾಗ ಮತ್ತೆ -53ನ್ನು ನಾವು ಪಡೆಯಬಹುದು ಎಂದು ನೋಡಿದಾಗ ಯಾವುದೇ ಸಂಖ್ಯೆಗೆ 0ಯನ್ನು ಕೂಡಿಸಿದಾಗ ಮತ್ತೆ ಅದೇ ಸಂಖ್ಯೆಯನ್ನು ಪಡೆಯಬಹುದು. ಇಲ್ಲಿ 0, -53ಕ್ಕೆ 0ಯನ್ನು ಕೂಡಿಸಿದಾಗ ನಾವು -53ನ್ನು ಕೂಡಿಸಬಹುದು. ಇದು ಸಂಕಲನದ ಅನನ್ಯತಾಂಶ. ಮೂರನೇ ಪ್ರಶ್ನೆ, 17 ಪ್ಲಸ್ ಡ್ಯಾಶ್ ಈಕ್ವಲ್ಸ್ ಟು 0. 17ಕ್ಕೆ ಯಾವ ಸಂಖ್ಯೆಯನ್ನು ಕೂಡಿಸಿದಾಗ ನಾವು 0ಯನ್ನು ಪಡೆಯಬಹುದು ಎಂದು ನೋಡಿದಾಗ 17ಕ್ಕೆ -17ನ್ನು ಕೂಡಿಸಿದಾಗ ನಾವು 0ಯನ್ನು ಪಡೆಯಬಹುದು. ಅಂದರೆ 17ರಲ್ಲಿ 17ನ್ನು ಕಳೆದಾಗ ನಾವು 0ಯನ್ನು ಪಡೆಯಬಹುದು. ನಾಲ್ಕನೇ ಪ್ರಶ್ನೆ, 13 ಪ್ಲಸ್ -12 plus dash equals to 13 plus -12 plus -7. ಇದು ಸಹವರ್ತನೀಯ ಗುಣ. ಈ ಉತ್ತರ ಮತ್ತು ಈ ಉತ್ತರ ಸಮನಾಗಿರಬೇಕು. ಆದ್ದರಿಂದ ಇಲ್ಲಿ 13 12 ಡ್ಯಾಶ್ 13 12, ಇಲ್ಲಿ -7 ಇದೆ. 13ನ್ನು 12ಕ್ಕೆ ಕೂಡಿಸಿ ಪ್ಲಸ್ -7ನ್ನು ಮಾಡಿದಾಗ ಬಂದ ಉತ್ತರ 13 ಪ್ಲಸ್ -12 ಪ್ಲಸ್ -7 ಮಾಡಿದಾಗ ಬರುತ್ತದೆ. 5 -4 ಪ್ಲಸ್ 15 ಪ್ಲಸ್ -3 ಈಕ್ವಲ್ಸ್ ಟು -4 ಪ್ಲಸ್ 15. ಈಗ ಇದು ಕೂಡ ಸಹವರ್ತನೀಯ ನಿಯಮ. ಇಲ್ಲಿ A plus B plus C, ಇಲ್ಲಿ ಬಿ ಪ್ಲಸ್ ಸಿ ಅನ್ನು ಎರಡನ್ನು ಕೂಡಿಸಿದ್ದಾರೆ. ಈಗ ಎ ಪ್ಲಸ್ ಬಿ ನಮಗೆ ಪ್ಲಸ್ ಸಿ, ಸಿ ಜಾಗದಲ್ಲಿರುವಂಥ ಸಂಖ್ಯೆ -3. A plus B plus C, A plus B plus C ಜಾಗದಲ್ಲಿರುವಂಥ ಸಂಖ್ಯೆ -3, ಆದ್ದರಿಂದ ಇಲ್ಲಿ -3ನ್ನು ಬರೆದಿದ್ದೀವಿ.
ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 1.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 1.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.